ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಇದೊಂದು ಹೊಸ ಸರಣಿ ಅಂತೇಳಿದ್ರೆ, ಈಗ ಒಂದು ಹಿಂದೆ ಈ ಚಾನಲಲ್ಲಿ ಒಂದು 2-3 ಸರಣಿ ರಾಶಿಗಳ ಬಗ್ಗೆ ಡೀಪಾಗಿ ನಾವು ಸ್ಟಡಿ ಮಾಡಿದ್ದೇವೆ. ಇವತ್ತಿನಿಂದ ಹೊಸ ಸರಣಿ ಸ್ಟಾರ್ಟ್ ಆಗ್ತದೆ. ಈ ಸರಣಿಯಲ್ಲಿ ಅಂದರೆ ನೀವೊಂದು ಪ್ರತಿಯೊಂದು ರಾಶಿಗಳ ಅವರ ಹೃದಯಕ್ಕೆ ಹತ್ತಿರ ಆಗಬೇಕಾದ್ರೆ, ಅಂದರೆ ಅವರಿಗೆ ನೀವು ತುಂಬ ಆಪ್ತ ಆಗಬೇಕಾದ್ರೆ ನೀವು ಕೆಳಗಿನ ವಿಷಯಗಳನ್ನೆಲ್ಲ ಗಮನಿಸಬೇಕಾಗ್ತದೆ. ಅಂದರೆ ಯಾವುದೇ ಒಂದು ವಿಷಯ, ಯಾವುದೇ ಒಂದು ರಾಶಿಯವರಿಗೆ ನೀವು ತುಂಬ ಒಂದು ಅಟ್ಯಾಚ್ಡ್ ಅಥವಾ ತುಂಬ ಒಂದು ಕ್ಲೋಸ್ ಆಗಬೇಕಾದ್ರೆ, ಅಂದರೆ ಅವರ ಹೃದಯಕ್ಕೆ ಹತ್ತಿರ ಆಗಬೇಕಾದ್ರೆ ನಿಮಗೆ ಈ ವಿಷಯವು ನಿಮಗೆ ತಿಳಿದಿರಬೇಕಾಗ್ತದೆ. ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ಮೇಷರಾಶಿಯವರ ಹೃದಯಕ್ಕೆ ಹತ್ತಿರ ಆಗಬೇಕಾದ್ರೆ, ಅಂದರೆ ನೀವೇನಾದರೂ ಮೇಷರಾಶಿಯವರಿಗೆ ತುಂಬ ಒಂದು ಅಟ್ಯಾಚ್ಡ್ ಆಗಬೇಕಾದ್ರೆ ಯಾವೆಲ್ಲ ವಿಷಯಗಳನ್ನು ಗಮನಿಸಬೇಕಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಮೊದಲನೇದಾಗಿ ಈ ಮೇಷರಾಶಿಯವರ ಜೊತೆ ನೀವೇನಾದರೂ ವ್ಯವಹಾರ ಮಾಡುವಾಗ ತುಂಬ ಒಂದು ಗೌರವದಿಂದ ನಡ್ಕೋಬೇಕು. ಅಂದರೆ ಅವರ ಮಾತಿಗೆ ಒಂದು ಸರಿಯಾಗಿ ವ್ಯಾಲ್ಯೂ ಕೊಡಬೇಕು, ಅವರ ಒಂದು ಎಲ್ಲ ಒಂದು ಕಾರ್ಯಕ್ಕೂ ಕೂಡ ಒಂದು ಗೌರವ ಕೊಡಬೇಕು, ಈ ಥರ ಮಾಡಬೇಕು. ಅಂತ ಹೇಳಿದ್ರೆ ನೀವೇನಾದರೂ ಉಡಾಫೆಯಿಂದ ಕೇರ್ಲೆಸ್ ಆಗಿ ಮಾತಾಡಿದರೆ ಇವರು ತುಂಬ ಸಹಿಸಲ್ಲ ಅಂತ ಹೇಳ್ಬೋದು. ಅಂದರೆ ಮೇಷರಾಶಿಯವರು ತಮ್ಮ ಜೊತೆ ಕರೆಕ್ಟಾಗಿ ಸರಿಯಾಗಿ ಒಂದು ವ್ಯವಹಾರ ಮಾಡಬೇಕಂತ ಅಂದ್ಕೋತಾರೆ. ಮತ್ತು ನೆಕ್ಸ್ಟ್ ನೋಡೋದಾದರೆ ಇವರು ವಿಶ್ವಾಸಕ್ಕೆ ಜಾಸ್ತಿ ಮಹತ್ವ ಕೊಡೋ ಕಾರಣ ನೀವು ಕೂಡ ಈ ಮೇಷರಾಶಿಯವರ ಬಳಿ ತುಂಬ ಒಂದು ವಿಶ್ವಾಸದಿಂದ ಇರಬೇಕು. ನೀವು ಅವರ ಹತ್ರ ಒಂದು ಅವರಿಗೆ ತುಂಬ ಅಟ್ಯಾಚ್ಡ್ ಆಗಬೇಕಂತ ತಿಳ್ಕೊಂಡು ಅವರಿಗೆ ಏನಾದರೂ ದ್ರೋಹ ಮಾಡೋದು, ಅವರಿಗೆ ಹಿಂದೊಂದು ಮುಂದೊಂದು ಮಾಡೋದು, ಈ ಥರ ಎಲ್ಲ ಮಾಡಿದರೆ ಅವರು ನಿಮಗೆ ತುಂಬ ಅಟ್ಯಾಚ್ಡ್ ಆಗಲ್ಲ ಅವರು. ಮತ್ತು ನೆಕ್ಸ್ಟ್ ಮೂರನೇ ಪಾಯಿಂಟ್ ನೋಡೋದಾದರೆ ಇವರು ತುಂಬ ಒಂದು ಉತ್ಸಾಹಿ, ತುಂಬ ಒಂದು ಆ್ಯಕ್ಟಿವ್ ಮತ್ತು ತುಂಬ ಒಂದು ಚಟುವಟಿಕೆ ವ್ಯಕ್ತಿತ್ವ ಆದ ಕಾರಣ ಇವರು ಜಾಸ್ತಿಯಾಗಿ ತುಂಬ ಆ್ಯಕ್ಟಿವ್ ಆದವ್ರನ್ನೇ ತುಂಬ ಇಷ್ಟಪಡ್ತಾರೆ. ಇವರು ಈ ಮೇಷರಾಶಿಯವರು ತಮ್ಮಂತೆಯೇ ತುಂಬ ಆ್ಯಕ್ಟಿವ್ ಆದವ್ರನ್ನೇ ತುಂಬ ಇಷ್ಟಪಡ್ತಾರೆ. ಸುಮ್ಮನೆ ಒಂದು ಕೆಲಸ ಮಾಡದೆ ಸುಮ್ಮನೆ ಇದ್ದರೆ ಇವರಿಗೆ ಅದು ಆಗಲ್ಲ ಅಂತ ಹೇಳ್ಬೋದು. ಯಾಕಂದರೆ ನೀವು ಇವರಿಗೆ ಒಂದು ಇವರ ಹೃದಯಕ್ಕೆ ಏನಾದರೂ ಹತ್ತಿರ ಆಗಬೇಕಾದ್ರೆ ಈ ವಿಷಯವನ್ನು ಕೂಡ ಗಮನಿಸಬೇಕಾಗ್ತದೆ. ಮತ್ತು ಇವರು ಮೇಷರಾಶಿಯವರಿಗೆ ನೀವು ಅವರ ಹೃದಯಕ್ಕೆ ಹತ್ತಿರ ಆಗಬೇಕಾದ್ರೆ ಇನ್ನೊಂದು ಪಾಯಿಂಟ್ ಅಂತ ಹೇಳಿದ್ರೆ, ಇವರಿಗೆ ಮೇಷರಾಶಿಯವರಿಗೆ ಜೀವನದಲ್ಲಿ ಏನಾದರೂ ಫೇಲ್ಯೂರ್ ಆದರೆ ಅದನ್ನೇ ಇಟ್ಕೊಂಡು ನೆಪ ಇಟ್ಕೊಂಡು ಆ ಥರ ಮಾಡೋದಾಗಲ್ಲ. ಅಂದರೆ ಇವರು ಅಂತ ಹೇಳಿದ್ರೆ ಇವರು ಸಾಮಾನ್ಯವಾಗಿ ಮೇಷರಾಶಿಯವರು ಏನಾದರೂ ಫೇಲ್ಯೂರ್ ಆದರೂ ಕೂಡ ಬೇಗ ರಿಕವರ್ ಆಗ್ತಾರೆ. ಅಂದರೆ ಅದರ ಬಗ್ಗೆನೇ ಆಲೋಚನೆ ಮಾಡದೆ ಮುಂದೆ ಅವರು ಮುಂದಿನ ಗುರಿ ಕಡೆಗೆ ಗಮನ ಕೊಡ್ತಾರೆ. ಆ ಕಾರಣ ನೀವೇನಾದರೂ ಕೂಡ ಮೇಷರಾಶಿಯವರಿಗೆ ತುಂಬ ಅಟ್ಯಾಚ್ ಆಗಬೇಕಂತ ಹೇಳಿದ್ರೆ ಈ ವಿಷಯಕ್ಕೆ ತುಂಬ ಮಹತ್ವ ಕೊಡಬೇಕಂತ ಹೇಳ್ಬೋದು.
ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ, ಇವರಿಗೆ ಇವರ ಕೆಲಸ, ಇವರಿಗೆ ಇವರನ್ನು ಪ್ರೋತ್ಸಾಹಿಸುವುದು ಅಥವಾ ಇವರು ಮಾಡುವಂಥ ಕೆಲಸವನ್ನು ಪ್ರೋತ್ಸಾಹಿಸುವುದು ಈ ಥರ ಎಲ್ಲ ಮಾಡಿದರೆ ಇದು ತುಂಬ ಒಂದು ಇಷ್ಟ ಆಗ್ತದೆ ಇವರಿಗೆ. ಅದನ್ನು ಬಿಟ್ಕೊಂಡು ನೀವು ಇವರಿಗೆ ಇವರ ಉತ್ಸಾಹವನ್ನು ಕುಂದಿಸುವುದು, ಅವರೇನಾದರೂ ಒಂದು ವರ್ಕ್ ಮಾಡ್ತಿದ್ದಾಗ ಅವರಿಗೆ ಒಂದು ಅಡ್ಡ ಮಾತಾಡೋದು, ಮತ್ತು ಅವರಿಗೆ ಒಂಥರ ಉತ್ಸಾಹವನ್ನು ಕುಂದಿಸುವಂಥ ಕೆಲಸ ಮಾಡಿದರೆ ಅವರು ನಿಮ್ಮ ಹೃದಯದಿಂದ ಖಂಡಿತವಾಗಿ ದೂರ ಆಗ್ತಾರೆ ಅಂತ ಹೇಳ್ಬೋದು. ಮತ್ತು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ, ನೀವು ಇವರಿಗೆ ಮೇಷರಾಶಿಯವರಿಗೆ ಎಷ್ಟೊಂದು ಕ್ಲೋಸ್ ಆಗಿದ್ದರೂ ಕೂಡ, ಎಷ್ಟು ಅಟ್ಯಾಚ್ಡ್ ಆಗಿದ್ದರೂ ಕೂಡ ಇವರಿಗೆ ಸ್ಪರ್ಧೆ ಅಥವಾ ಪೈಪೋಟಿ ಕೊಡಲೇಬೇಡಿ. ನೀವು ಯಾವಾಗ ಸ್ಪರ್ಧೆ ಅಥವಾ ಪೈಪೋಟಿ ಕೊಡ್ತೀರಿ ಆವಾಗ ಅವರು ನಿಮ್ಮಿಂದ ಖಂಡಿತವಾಗಿ ದೂರ ಆಗ್ತಾರೆ. ಮತ್ತು ನೆಕ್ಸ್ಟ್ ಅಂತ ಹೇಳಿದ್ರೆ, ಇವರನ್ನು ಯಾವುದೇ ಕಾರಣಕ್ಕೊಂದು ಸ್ವಾರ್ಥಕ್ಕಾಗಿ ಬಳಸ್ಕೊಳ್ಳಬೇಡಿ ಇವರನ್ನು. ಯಾಕಂದರೆ ಇವರಿಗೆ ತಮ್ಮ ಸ್ವಾರ್ಥಕ್ಕಾಗಿ ನೀವು ಈ ಮೇಷರಾಶಿಯವರನ್ನು ಏನಾದರೂ ಬಳಸ್ಕೊಂಡ್ರೆ ಅದು ಕೂಡ ಇವರಿಗೊಂದು ತುಂಬ ಒಂದು ಹರ್ಟ್ ಆಗ್ತದೆ. ಮತ್ತು ಅವರು ಈ ಕಾರಣದಿಂದ ನಿಮ್ಮಿಂದ ತುಂಬ ಒಂದು ದೂರ ಆಗ್ಬೋದು ಅಂತ ಹೇಳ್ಬೋದು. ಮತ್ತು ನೆಕ್ಸ್ಟ್ ನೋಡೋದಾದರೆ, ಇವರು ಸಾಧಾರಣವಾಗಿ ಇವರ ಹತ್ರ ಮತ್ತು ಈ ಮೇಷರಾಶಿಯವರ ಹತ್ರ ನೀವು ಸುಳ್ಳು ಸುಳ್ಳು ಹೇಳೋದು, ಮೋಸ ಮಾಡೋದು ಈ ಥರ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಇದು ಅವರಿಗೆ ಈ ಸುಳ್ಳು ಮೋಸ ಇದೆಲ್ಲ ಮುಚ್ಚುಮರೆ ಇದೆಲ್ಲ ಅವರಿಗೆ ಖಂಡಿತ ಆಗೋದಿಲ್ಲ ಅಂತ ಹೇಳ್ಬೋದು. ಮತ್ತು ಇವರನ್ನು ಸ್ವಾರ್ಥಕ್ಕಾಗಿ ಕೂಡ ಬಳಸ್ಕೊಳ್ಬಾರ್ದು. ಇವರಿಗೇನಾದರೂ ಇವರಿಂದ ಏನಾದರೂ ಕೆಲಸ ಆಗಬೇಕಾದ್ರೆ ಅದನ್ನು ಡೈರೆಕ್ಟಾಗಿ ಹೇಳಬೇಕು ಬಿಟ್ಟರೆ ಅವ್ರ ಹತ್ರ ಅವರನ್ನು ಸ್ವಾರ್ಥದಿಂದ ಬಳಸ್ಕೊಳ್ಳೋದು ಈ ಥರ ಮಾಡಿದರೂ ಕೂಡ ಅವರು ನಿಮಗೆ ಅಟ್ಯಾಚ್ಡ್ ಆಗಲ್ಲ ಅಂತ ಹೇಳ್ಬೋದು. ಮತ್ತು ನೆಕ್ಸ್ಟ್ ಇನ್ನೊಂದು ಪ್ರಮುಖ ಪಾಯಿಂಟ್ ಅಂತ ಹೇಳಿದ್ರೆ, ಇವರು ಮೇಷರಾಶಿಯವರು ತುಂಬ ಕೋಪದಿಂದಿರುವಾಗ ಯಾವುದೇ ಕಾರಣಕ್ಕೂ ಇವರಿಗೆ ಬುದ್ಧಿವಾದ ಹೇಳಲಿಕ್ಕೆ ಹೋಗಬೇಡಿ. ಈ ಮೇಷರಾಶಿಯವರು ತುಂಬ ಕೋಪದಿಂದ ಇರುವಾಗ ಯಾವುದೇ ಕಾರಣಕ್ಕೆ ಬುದ್ಧಿವಾದ ಹೇಳೋದು, ಏನಾದರೂ ಒಂದು ಸಜೆಷನ್ ಕೊಡೋದು ಮಾಡಲೇಬೇಡಿ. ನೀವೇನಾದರೂ ಅವರಿಗೊಂದು ಬುದ್ಧಿವಾದ ಹೇಳಬೇಕಾದ್ರೆ ಅವರು ನಾರ್ಮಲ್ ಸ್ಥಿತಿಗೆ ಬಂದಾಗ ಮಾತ್ರ ಹೇಳಬೇಕು. ಇದೊಂದು ವಿಷಯದಲ್ಲಿ ಜಾಗ್ರತೆ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಇವರು ಮೇಷರಾಶಿಯವರು ಕೆಲವು ಬಾರಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇವರು ತಮಾಷೆ ಮಾಡ್ತಾ ಮಾಡ್ತಾ ಸೀರಿಯಸ್ ಆಗೋದು ಜಾಸ್ತಿ. ಈ ಮೇಷರಾಶಿಯವರು ಎಷ್ಟೊಂದು ಕ್ಲೋಸ್ ಇದ್ದು ಕೂಡ ತಮಾಷೆ ಮಾಡ್ತಾ ಮಾಡ್ತಾ ಕೂಡಲೇ ಒಂದು ಸೀರಿಯಸ್ ಆಗಿ ಬಿಡ್ತಾರೆ. ಇದನ್ನು ನೀವು ಗಂಭೀರವಾಗಿ ತಗೋಬಾರ್ದು. ಯಾಕಂದರೆ ಇದು ಮೇಷರಾಶಿಯವರಿಗೆ ತುಂಬ ಸಹಜವಾಗಿ ಇರ್ತದೆ. ನೀವು ಈ ವಿಷಯವನ್ನೆಲ್ಲ ಗಮನವಾಗಿ ಇಟ್ಟುಕೊಂಡ್ರೆ ನೀವು ಮೇಷರಾಶಿಯವರಿಗೆ ಖಂಡಿತವಾಗಿ ಅವರ ಹೃದಯಕ್ಕೆ ತುಂಬ ಹತ್ತಿರ ಆಗ್ಬೋದು ಅಂತ ಹೇಳ್ಬೋದು. ಇಲ್ಲಿಗೆ ನಮಸ್ಕಾರ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.